ಸಹಕಾರಿ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಉತ್ತಮ ರೀತಿಯಿಂದ ಸಂಘವನ್ನು ನಡೆಸಿಕೊಂಡು ಬಂದಿದ್ದು, ಇದಕ್ಕೆ ಮುಖ್ಯ ಕಾರಣ ಇಲ್ಲಿರುವ ಪಾರದರ್ಶಕ ಆಡಳಿತ ಮಂಡಳಿ, ಒಳ್ಳೆಯ ಸಿಬ್ಬಂದಿ ವರ್ಗ ಇರುವುದರಿಂದ ಇದು ಸಾಧ್ಯ. ಎಲ್ಲ ಸಮಾಜದ ಜನರನ್ನು ಒಗ್ಗೂಡಿಸಿಕೊಂಡು ಈ ಸೊಸೈಟಿಯನ್ನು ನಡೆಸ್ತಾ ಇರುವುದು ಅತ್ಯಂತ ಹೆಮ್ಮೆಯ ಸಂಗತಿ, ಸಂತೋಷ ಸಂಗತಿ ಅಂತ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಹೇಳಿದರು. ಅವರು ಇಂದು ಮರಾಠ ಅರ್ಬನ್ ಕ್ರೆಡಿಟ್ ಸೊಸೈಟಿಯಲ್ಲಿ ನಡೆದ ಸನ್ಮಾನ ಸಮಾರಂಭದಲ್ಲಿ ಹಾಗೂ ಸೊಸೈಟಿಯಲ್ಲಿ ನಿರ್ಮಿಸಲಾದ ಸೇಫ್ ಲಾಕರ್, ಡೆಪಾಸಿಟ್ ಲಾಕರ್ ಉದ್ಘಾಟಿಸಿ ಮಾತನಾಡಿದರು. ಮರಾಠ ಸೊಸೈಟಿ ವತಿಯಿಂದ ಮಾಜಿ ಶಾಸಕರು, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದಂತಹ ಮಹಾದೇವಪ್ಪ ಯಾದವಾಡ್ ಹಾಗೂ ಉಪಾಧ್ಯಕ್ಷರಾದ ಬಿಎಸ್ ಬೆಳವಣಿಗೆ ಅವರನ್ನು ಸೊಸೈಟಿಯಿಂದ ಸನ್ಮಾನಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಧ್ಯಕ್ಷರಾದ ಪಿಎಂ ಜಗತಾಪ್ ವಕೀಲರು, ಸೊಸೈಟಿಯು ಅತ್ಯಂತ ವಿಶ್ವಾಸಕ್ಕೆ ಪಾತ್ರವಾಗಿದ್ದು, ಎಲ್ಲ ಜನರನ್ನು ಒಗ್ಗೂಡಿಸಿಕೊಂಡು ರಾಮದುರ್ಗ, ಮುನವಳ್ಳಿ ಮತ್ತು ಯರಗಟ್ಟಿ ಮೂರು ಕಡೆ ನಾವು ಸಂಘವನ್ನು ಉತ್ತಮ ರೀತಿಯಲ್ಲಿ ನಡೆಸಲು ಷೇರುದಾರರು, ಠೇವಣಿದಾರರು, ನಿರ್ದೇಶಕ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ಸಹಾಯ ಸಹಕಾರದಿಂದ ಇದೆಲ್ಲ ಸಾಧ್ಯವಾಗಿದೆ ಅಂತ ಹೇಳಿದರು. ಬರುವ ಒಂದನೇ ತಾರೀಕಿನಿಂದ ಬಂಗಾರದ ಮೇಲೆ ಸಾಲ ಹಾಗೂ ಸೇಫ್ ಲಾಕರ್ ಪ್ರಾರಂಭ ಮಾಡಲಾಗುವುದು. ಸದಸ್ಯರುಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಸಂಜೀವ್ ನಲವೆಡೆ, ಪ್ರಕಾಶ್ ಬರ್ಗೆ, ಮಹಾದೇವ್ ಕೊಡಗ, ಹೂವಪ್ಪ ಕಾಳನ್ನವರ್, ಸದಾನಂದ್ ಕರಾಂಡೆ, ಗಂಗಾಧರ್ ಭೋಸ್ಲೆ, ಪ್ರೊಫೆಸರ್ ಎಸ್ ಪಿ ಮುರಾರಿ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
Ready, smile.
ಹಾಂ, ಎಲ್ಲ ಬರೋಬ್ಬರಿ.